ಅದು ನೀರು ಕೊಡಿ. 2 ಲೋಟ ನೀರು ಸ್ಟಾರ್ಟ್ ಮಾಡಿ ಸರ್. 2 ಲೋಟ ನೀರಿದೆ ಇದು. ಓಕೆನಾ ಸರ್? ಈಗ ನೀರೊಳಗೆ ಏನ್ ಮಾಡ್ಬೇಕಂತ ಇದ್ದೀರಿ ನೀವು?
ಸರ್, ಇದು ನೋಡ್ರಿ, ಪ್ಯೂರ್ ವರ್ಮಿ ಕಾಂಪೋಸ್ಟ್ ಅಂದ್ರೆ ಹರಳು ಹರಳಾಗಿರೋ ಅಂತದೇ ಇದು ವರ್ಮಿ ಕಾಂಪೋಸ್ಟ್. ಇದು ಪ್ಯೂರ್ ವರ್ಮಿ ಕಾಂಪೋಸ್ಟ್, ಸರಿನಾ? ಈ ಕಾಂಪೋಸ್ಟ್ ಅನ್ನ ನೀವು ಪರೀಕ್ಷೆ ಮಾಡ್ಬೇಕು, ಇದು ಕಲುಷಿತನೋ ಅಥವಾ ಒರಿಜಿನಲ್ಲೋ ಅಂತ. ಹಾಗಾಗಿ ಇಲ್ಲಿ ನೋಡ್ರಿ ನೀವು.
ಓ, ಈ ತರ ಇಳಿತಾ ಇದೆ ಕೆಳಗೆ.
ಖಂಡಿತ ಲೇಯರ್ ಲೇಯರ್ ಆಗಿ ಏನಾಗುತ್ತೆ ಅಂದ್ರೆ ಈ ತರ ಐತಲ್ಲ, ಅಷ್ಟು ಇಳಿಯಲ್ಲ. ಈ ತರ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಏನಾಗುತ್ತೆ, ಆ ಮಣ್ಣು ಇದು ನೀರ್ ಏನಾಗಿದೆಯಲ್ಲ ಅದೈತಲ್ಲ, ನಮ್ಮ ನೀರಿನ ಕಲರ್ ಏನಿರುತ್ತೋ ನ್ಯಾಚುರಲ್ ಆಗಿ ಹಾಗೇ ಇರುತ್ತೆ.
ಹಾ ಹಾ ಹಾ
ಆಮೇಲೆ ಇಲ್ಲಿ ನೋಡ್ಬೋದು, ಇದು ಐತಲ್ಲ ಅಷ್ಟು ಐತಲ್ಲ ಯಾವುದೇ ಕಾರಣಕ್ಕೂ ತಳಕ್ ಹೋಗಲ್ಲ. ಹೀಗೆ ಇಟ್ಕೊಳ್ಳಿ, ಇದನ್ನ ನೀವು ಇಟ್ಕೊಳ್ಳಿ ಸರ್.
ಓಕೆ,
ಹಾ,
ಕೆಳಗೆ ಹೋಗ್ತಾ ಇದೆ.
ಇದು ಖಂಡಿತ.
ಒಂದು ನಿಮಿಷ ಬೇಕಾಗತ್ತೇನೋ.
ಹಾ, ಇದೇ ನೋಡ್ರಿ, ನಾನು ಇದ್ರ ಈ ಎರೆಹುಳು ಗೊಬ್ಬರ ಜೊತೆಗೆ ಮಣ್ಣು ಮಿಕ್ಸ್ ಮಾಡ್ತಾ ಇದೀನಿ.
ಈ ಕಡೆ
ಕಲುಷಿತ ಎರೆಹುಳು ಗೊಬ್ಬರಕ್ಕೆ ನೀವು ಐಡೆಂಟಿಫಿಕೇಶನ್ ಮಾಡ್ಬೇಕು ಅಂದ್ರೆ ಏನು ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ.
ಇದ್ರೊಳಗೆ ಮಣ್ಣು ಮಿಕ್ಸ್ ಮಾಡಿದ್ರ
ಖಂಡಿತ ಇದು ಮಣ್ಣು ಮಿಕ್ಸ್ ಮಾಡಿರೋ ಅಂತ ಎರೆಹುಳು ಗೊಬ್ಬರ. ಇದನ್ನ ತೋರಿಸಿ ಸರ್, ವ್ಯತ್ಯಾಸ ನೋಡ್ಬೋದು ನೀವು. ಎರೆಹುಳು ಗೊಬ್ಬರಕ್ಕೂ ಮತ್ತೆ ಕಲುಷಿತ ಇರೋ ಅಂತ ಎರೆಹುಳು ಗೊಬ್ಬರಕ್ಕೂ ವ್ಯತ್ಯಾಸ ಏನು ಅಂತ
ಒಂದ್ಸಲ ನೀವು ಹೇಳಿ, ರೈಟ್ ಹ್ಯಾಂಡು ಮಿಕ್ಸ್ಡ್.
ಹೇಳೋದೇ ಬೇಡ ಅಲ್ರಿ, ಎಲ್ಲ ಇಲ್ಲೇ ಇದೆ.
ಇಲ್ಲ, ನಿಮ್ದು ಇದು ಕೈಗೆ ಅಡ್ಡ ಆಗುತ್ತದೆ.
ನಾನು ಹಿಡ್ಕೊಂಡ್ಬಿಡ್ತೀನಿ ನೋಡಿ.
ನೀವೊಂದು ಹಿಡೀರಿ.
ಇದು ನೋಡ್ರಿ, ಕಲುಷಿತ ಎರೆಹುಳು ಗೊಬ್ಬರ ಅಂದ್ರೆ ಮಣ್ಣು ಮಿಕ್ಸ್ ಆಗಿರೋ ಅಂತ ಗೊಬ್ಬರ.
ಈಗ ಹಿಂಗಿಡೆ ಬಿಡಿ. ಹಾ, ಇದ್ರೊಳಗೆ ನೀರ್ ಏನಿದೆ
ಇದರಲ್ಲಿ ಮಣ್ಣಿದೆ, ಅದರಲ್ಲಿ ಪ್ಯೂರ್ ವರ್ಮಿ ಕಾಂಪೋಸ್ಟ್ ಇದೆ, ಎರೆಹುಳು ಗೊಬ್ಬರ ಇದೆ.
ಅದ್ರಲ್ಲಿ ಮಣ್ಣು. ಹಾ,
ಅದಕ್ಕೆ ಇದಕ್ಕೆ ವ್ಯತ್ಯಾಸ ನೋಡಿ.
ಇದು ಪ್ಯೂರ್ ಇರೋದು ತಗೋಬೇಕು.
ಖಂಡಿತ ಅದನ್ನ ನೀವು ಇದನ್ನ ಪರೀಕ್ಷೆ ಮಾಡ್ಬೇಕು. ಇಲ್ಲಿ ನೋಡಿ ಸರ್, ಇದು ಈಗ ಜಸ್ಟ್ ಹಾಕಿರೋ ಅಂತದ್ದು, ಅದು ಆಗ್ಲೇ ಹಾಕಿರೋ ಅಂತದ್ದು, ಅದಕ್ಕೆ ವ್ಯತ್ಯಾಸ ನೋಡ್ರಿ.
ಹಾ, ಇದು ಶುದ್ಧವಾಗಿದೆ.
ಹಾ,
ಓ, ಅದ್ರೊಳಗೆ ಮಣ್ಣಿನ ಅಂಶ ಬರಬಾರ್ದು.
ಎಸ್, ಮಣ್ಣಿನ ಅಂಶ ಇಲ್ಲೇನಾಗುತ್ತೆ ಅಂದ್ರೆ ಎರೆಹುಳು ಗೊಬ್ಬರನ ನಿಮಗೆ ಕಡಿಮೆ ಕಾಸ್ಟಿಗೆ ಕೊಡ್ತಾ ಇದಾರೆ ಅಂದ್ರೆ ಅದ್ರ ಅರ್ಥ ಮಣ್ಣು ಮಿಕ್ಸ್ ಆಗಿದೆ ಅಂತ ಅರ್ಥ.
ಈ ತರ ಪರೀಕ್ಷೆ ಮಾಡಬೇಕು.
ಖಂಡಿತವಾಗಿ ಖಂಡಿತವಾಗಿ ನೀವು ಕೊಡ್ತಾರಂತ ದುಡ್ಡಿಗೆ ನಿಮಗೆ ತರ ಕ್ವಾಲಿಟಿ ಪ್ರಾಡಕ್ಟ್ ಸಿಗ್ಬೇಕು ಅನ್ನೋದು ಇದೇ ಉದ್ದೇಶಕ್ಕೆ.
ಹ್ಮ್ ಹ್ಮ್
ಇದೇ ರೀತಿಯಲ್ಲಿ ಎಲ್ಲಾ ತರ ಪ್ರಾಡಕ್ಟ್ಗಳಲ್ಲೂ ಕೂಡ ಕಲುಷಿತವಾಗಿದೆ. ಅದನ್ನ ನಾವು ಅಬ್ಸರ್ವ್ ಮಾಡ್ಬೇಕು, ನಾವ್ ಯಾಕೆ ತಗೋಬೇಕು ಅಂತ. ರೈತರು ಏನ್ ಮಾಡ್ತಾ ಇದೀವಿ ಅಂದ್ರೆ 1 ರೂಪಾಯಿ ಕಡಿಮೆ ಹೇಳ್ತಾನೆ ಅನ್ಕೊಟ್ಟಲ್ಲ, ಅದರಿಂದ ಮುಗಿ ಬಿಡ್ತಾರೆ. ಅವ್ನು ಯಾಕೆ 1 ರೂಪಾಯಿ ಕಡಿಮೆ ಕೊಡ್ತಾ ಇದ್ದಾನೆ ಅಂತ ಯಾರು ತಿಳ್ಕೊಂಡಿಲ್ಲ ಇಲ್ಲಿವರೆಗೂ.
ಈಗ ನಾನು ಒಂದ್ ಪ್ರಶ್ನೆ ಕೇಳ್ತೀನಿ. ಇದು ಕೃಷಿ ಜಮೀನಿಗೆ ಗೊಬ್ಬರ ಹಾಕೋದೊಂದು ಪದ್ಧತಿ.
ಹೌದು,
ಗೊಬ್ಬರ ನಮ್ಮ ಕೈಯಲ್ಲಿ ಇರ್ಬೇಕಾದ್ರೆ ಮತ್ತೆ ಎರೆಹುಳ ಗೊಬ್ಬರ ಮಾಡೋ ಅವಶ್ಯಕತೆ ಏನಿದೆ?
ಖಂಡಿತ ಖಂಡಿತ. ಇಲ್ಲೇನಾಗುತ್ತೆ ಅಂದ್ರೆ ನೀವು ಕೊಟ್ಟಿಗೆ ಗೊಬ್ಬರಕ್ಕೆ ಮತ್ತೆ ಎರೆಹುಳ ಗೊಬ್ಬರಕ್ಕೆ ವ್ಯತ್ಯಾಸ ಏನು ಅಂದ್ರೆ, ನೀವು ಒಂದು ಕುಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಡೋದು ಒಂದೇಯ, ವರ್ಮಿ ಕಾಂಪೋಸ್ಟ್ ಇರೋ ಅಂಥದ್ದು 1 ಕೆಜಿ ಕೊಡೋಂಥದ್ದು ಒಂದೇ. ಅಂದ್ರೆ ಏನಾಗುತ್ತೆ ಅಂದ್ರೆ ಇದು 5 ಪಟ್ಟು ಕೆಲಸ ಮಾಡುತ್ತೆ. ಇದೇನ್ ಮಾಡುತ್ತೆ? 5 ಪಟ್ಟು ಕೆಲಸ ಮಾಡುತ್ತೆ. ಅವಾಗ ರೇಟ್ ಆಫ್ ಕಾಸ್ಟ್ ಅಲ್ಲೂ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ಕ್ಲೂಡಿಂಗ್ ಏನಾಗುತ್ತೆ ಅಂದ್ರೆ ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಯಥೇಚ್ಛವಾಗಿರುತ್ತೆ, ಅಂದ್ರೆ ರಿಚ್ ಆಗಿರುತ್ತೆ.
ಈ ಒಂದು ಘಟಕದವರಿಗೆ ನೀವು ಎಷ್ಟೊತ್ತು ಈ ಟ್ರೈನಿಂಗ್ ಕೊಡ್ತೀರಿ ಅಥವಾ ಯಾವಾಗ?
ಎಷ್ಟೊತ್ತು ಅಂತ ಅಲ್ಲ, ಅವ್ರಿಗೆ ಏನಾಗುತ್ತೆ ಹಂತ ಹಂತವಾಗಿ ಹಂತ ಹಂತವಾಗಿ ಅವ್ರಿಗೆ ಯಾವಾಗ ಕನ್ಫ್ಯೂಸ್ ಆಗುತ್ತೋ ಒಂದ್ಸರಿ ನಾವೇನ್ ಮಾಡ್ತೀವಿ, ಅವರಿಗೆ ಕ್ಲೀನ್ ಆಗಿ ಗೈಡ್ ಮಾಡ್ಬಿಟ್ಟು ಅವ್ರಿಗೆ ಡೈರಿ ಕೊಡ್ತೀವಿ ರೈಟಿಂಗ್ ಅಲ್ಲಿ, ಈ ರೀತಿ ನೀವು ಮಾಡ್ತಾ ಹೋಗಿ ಅಂತ. ಬೈ ಚಾನ್ಸ್ ಅದರಲ್ಲೂ ಕೂಡ ಅವ್ರಿಗೆ ಕನ್ಫ್ಯೂಸ್ ಆಯ್ತು ಅಂದ್ರೆ ಹೌದೌದು, ಶೋರ್.
ಇದಕ್ಕೂ ನಿರ್ವಹಣೆ ಅಂತ ಇದೆಯಾ?
ಅವ್ರಿಗೆ ಏನಾಗುತ್ತೆ ಅಂದ್ರೆ ಸರ್, ಒಂದು ಸರಿ ಐತಲ್ಲ ಕಂಪ್ಲೀಟ್ ಆಗಿ ಗೊಬ್ಬರ ತೆಗೆಯೋವರೆಗೂ ಕೂಡ ಅವ್ರಿಗೆ ಕನ್ಫ್ಯೂಸ್ ಇದ್ದೇ ಇರುತ್ತೆ.
ಎಷ್ಟು ದಿನ ಆಗತ್ತೆ ಗೊಬ್ಬರ ಬರಕ್ಕೆ?
Minimum 60 to 90 days sir.
3 ತಿಂಗಳು.
ಖಂಡಿತ.
ಈ 3 ತಿಂಗಳೊಳಗೆ ಇಡೀ ಗೊಬ್ಬರ ಮಣ್ಣು ಮಾಡಿ ಹಾಕತ್ತಾ ಎರೆಹುಳ?
ಇದು ಕೊಟ್ಟಿಗೆ ಗೊಬ್ಬರ ಸರ್, ಇದು ಮಣ್ಣು ಮಾಡಲ್ಲ. ಈ ಕೊಟ್ಟಿಗೆ ಗೊಬ್ಬರನ ಸಂಪೂರ್ಣವಾಗಿ ಎರೆಹುಳ ಗೊಬ್ಬರವಾಗಿ ಪರಿವರ್ತನೆ ಮಾಡುತ್ತೆ ಸರ್,
3 ತಿಂಗಳೊಳಗೆ ಈ ಗೊಬ್ಬರವನ್ನು ಎರೆಹುಳ ಗೊಬ್ಬರ ಪರಿವರ್ತನೆ ಮಾಡತ್, ಕನ್ವರ್ಟ್ ಮಾಡತ್ತಾ?
ಕನ್ವರ್ಟ್ ಮಾಡುತ್ತೆ. ಖಂಡಿತ ಖಂಡಿತ. ಅದನ್ನ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ಬೋದು ಈಗ.
ಹೌದು, ಸಣ್ಣ ಸಣ್ಣ ಹಿಕ್ಕಿ ಬರ್ತವೆ.
ಖಂಡಿತ ಖಂಡಿತ ಸರ್.